ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಿಂದೆ ಅಧ್ಯಕ್ಷರಾಗಿದ್ದ ರಘುವೀರ್ ರವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷರಾಗಿದ್ದ ಅನುಪಮ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಸಲ್ಲಿಸಿದ್ದರು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳು ತೆರವಾಗಿದ್ದ ಕಾರಣ ಇಂದು ಚುನಾವಣೆ ನಡೆಯಿತು. ಚುನಾವಣಾಧಿಕಾರಿ ಭಾಸ್ಕರ್ ರವರು ಮಾತನಾಡಿ, ಇಂದು ನಡೆದ ಅಧ್ಯಕ್ಷ ಸ್ಥಾನಕ್ಕೆ ಡಿಎನ್ಎಫ್ ಕುರಿ ಮತ್ತು ಮೇಕೆ ರೈತ ಉತ್ಪಾದಕರ ಕಂಪನಿಯ ನಿರ್ದೇಶಕರಾದ ಪ್ರಕಾಶ್ ರವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮಮ್ಮರವರು ನಾಮಪತ್ರಗಳನ್ನು ಸಲ್ಲಿಸಿದ್ದರು. ಇವರನ್ನು ಹೊರತುಪಡಿಸಿ ಬೇರೆ ಯಾವುದೇ ಸದಸ್ಯರು ನಾಮಪತ್ರಗಳನ್ನು ಸಲ್ಲಿಸದೇ ಇದ್ದ ಕಾರಣ ಅಧ್ಯಕ್ಷರ ಸ್ಥಾನಕ್ಕೆ ಪ್ರಕಾಶ್ ರವರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಲಕ್ಷ್ಮಮ್ಮರವರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಭಾಸ್ಕರ್ ರವರು ತಿಳಿಸಿದರು. ಚುನಾವಣೆಯ ಪ್ರಕ್ರಿಯೆಯಲ್ಲಿ ಮಾಜಿ ಅಧ್ಯಕ್ಷರುಗಳು, ಹಾಲಿ ಸದಸ್ಯರುಗಳು ಆದ ರಘುವೀರ್, ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಅನುಪಮ, ನಿರ್ದೇಶಕರುಗಳಾದ ಮುನಿರಾಜು, ರಾಮಾಂಜನೇಯ, ಬಸವರಾಜು, ಸಂಪಂಗಿ, ರಾಮಯ್ಯ, ಆನಂದ್, ಸವಿತಾ, ಮುನಿರಾಜು, ಭೈರಪ್ಪ, ನಾರಾಯಣಸ್ವಾಮಿ, ಮುಖ್ಯ ಕಾರ್ಯನಿರ್ವಾಹಕರಾದ ಕೇಶವರವರು ಹಾಜರಿದ್ದರು.
ಹಾಲು ಉತ್ಪಾದಕರ ಸಹಕಾರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ಒಂದು ವಿಶೇಷವಾದಂಥ ಸ್ಥಾನ ಪಡೆದಂಥ ಸಂಘ ಆಗಿದೆ. ಈ ಒಂದು ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಆತ್ಮೀಯ ಸ್ನೇಹಿತರು ಆದಂಥ ಪ್ರಕಾಶ್ ರವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಲಕ್ಷ್ಮಮ್ಮನವರು ಆಯ್ಕೆಯಾಗಿದ್ದಾರೆ. ಈಗ ಯುವಕರು ನಾವೆಲ್ಲ ನೋಡಿದಾಗೆ ಪ್ರಕಾಶ್ ಅವರು ಯುವಕರು, ಹಿಂದಿನ ಅಧ್ಯಕ್ಷರಾದ ರಘುವೀರು ಮತ್ತು ಆಡಳಿತ ಮಂಡಳಿಗಳಲ್ಲಿದ್ದಂಥವ್ರು ಎಲ್ರಿಗೂ ಸಹಕಾರವನ್ನು ನೀಡ್ತಾ ಬಂದಂಥ ನಿರ್ದೇಶಕರು ನಾವೆಲ್ಲ ಇದ್ದೀವಿ. ಈಗೂ ಸಹ ಪ್ರಕಾಶ್ ಅವ್ರಿಗೆ ನಾವೆಲ್ಲ ಕೈ ಜೋಡಿಸಿ ಸಂಘವನ್ನು ಅಭಿವೃದ್ಧಿ ದಶೆಗೆ ತಗೊಂಡೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನೂ ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಇದ್ದಾವೆ. ಈಗಾಗಲೇ ಉಸ್ತುವಾರಿ ಸಚಿವರು ಮತ್ತು ಸಂಸತ್ ಸದಸ್ಯರು ಮತ್ತು ಇತರ ಮುಖಂಡರುಗಳೆಲ್ಲ ಬಂದು ಇತ್ತೀಚೆಗೆ ಸಮುದಾಯ ಭವನ ಸಭಾಂಗಣ ಕಟ್ಟಡವನ್ನು ಉದ್ಘಾಟನೆ ಆಗಿದೆ. ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇದೆ. ಆ ಕೆಲಸಗಳನ್ನು ಮುಗಿಸಿ ಗ್ರಾಮದಲ್ಲೇ ಒಂದು ಕನ್ವೆನ್ಷನ್ ಹಾಲ್ ರೆಡಿ ಆಗ್ತದೆ. ಇಲ್ಲಿನ ಸ್ಥಳೀಯರಿಗೆ ಅದೊಂದು ಅನುಕೂಲ ಆಗುವಂಥ ಒಂದು ಕೆಲಸ ಆದಷ್ಟು ಬೇಗ ಅದು ಕಾರ್ಯ ರೂಪಕ್ಕೆ ಬರ್ತದೆ. ಅದೇ ರೀತಿ ಇನ್ನೂ ಹೆಚ್ಚಿನ ಒಂದು ಸಂಘವನ್ನು ಅಭಿವೃದ್ಧಿ ದಿಶೆಗೆ ತಗೊಂಡೋಗಲು ನಾವೆಲ್ಲ ಸಹಕಾರ ನೀಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಸಹಕರಿಸ್ಬೇಕು, ನಮ್ಮ ಸದಸ್ಯರೆಲ್ಲ ಸಹಕರಿಸಿದ್ರೆ ಇನ್ನು ಮುಂದೆ ನಾನು ಒಳ್ಳೊಳ್ಳೆ ಅನುಕೂಲ ಮಾಡೋಕ್ಕೆ ಇವಾಗ ಚೌಟ್ರಿ ಮಾಡಿದ್ದೀವಿ. ಇನ್ನು ಮುಂದೆ ಎಲ್ಲ ನೆಡ್ಸ್ಕೊಂಡು ಬರ್ತಾರೆ ಚೆನ್ನಾಗಿ, ಅದೆಲ್ಲ ಮಾಡಬೇಕು. ಇನ್ನು ಮೇಲೆ ಇದು ಮೇಲೆ ಮೇಲೆ ಥರ ಮಾಡೋದಿದೆ, ಬಿಲ್ಡಿಂಗ್ ಮಾಡೋದಿದೆ. ಎಲ್ಲ ನಮ್ಮ ಸದಸ್ಯರು ಚೆನ್ನಾಗಿ ಸಹಕರಿಸಿದ ಮುಂದಿಂದ ಸಹಕರಿಸಿ ಬಂದಿದ್ದು, ಈಗ ಮುಂದೆ ನನಗೆ ಸಹಕರಿಸ್ಕೊಂಡು ಹೋಗ್ತಾರೆ. ಹಿಂದಿನ ಬಾರಿ ಈ ಥರ ನಡ್ಕೊಂಡು ಹೋಯ್ತು, ಅದೇ ಥರ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಸದಸ್ಯರೆಲ್ಲ ಸಹಮತದಿಂದ ನಡ್ಸ್ಕೊಂಡು ಹೋಗ್ತೀವಿ. ಎಲ್ಲ ನಮ್ಮ ಸಂಘಕ್ಕೆ ಏನಾದರೂ ಒಳ್ಳೇದು ಮಾಡ್ಬೇಕು ಅನ್ನೋದು ನಮಗೂ ಎಲ್ಲರಿಗೂ ಆಸೆ ಇದೆ. ನಮಗೂ ನಮ್ಮ ಸದಸ್ಯರಿಗೂ ಇಷ್ಟ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.